ಒಂದು ನಿಮ್ಮ ಏನಾದ್ರು ಅಭಿಪ್ರಾಯಗಳಲ್ಲಿ ಇದ್ದರೆ ತಿಳಿಸ್ಬೋದು ಅಂತ ನಾವು ಕೇಳ್ತಾ ಇದ್ವಿ. ಅದಕ್ಕೋಸ್ಕರ ಅವರೊಬ್ಬರು ಬಂದು, ಅವರು ಹಣೆಹಳ್ಳಿ ಇರ್ಬೋದು, ನೀವು ಬೇರೆಪ್ಪ ಶಂಕರಪ್ಪನವರು ಕೇಳಿದ್ದಾರೆ. ಅವ್ರಿಗೆ ಏನು ಅಂದರೆ, ನಮಗೆ ಇಲ್ಲಿ ಕಮಿಟಿ ಇಲ್ಲ. ಇವಾಗ ಕಮಿಟಿ ಇರೋದು ಆಡಳಿತಾಧಿಕಾರಿ. ಆದ್ದರಿಂದ ಕಮಿಟಿ ಮೊದಲು ಇರ್ತಾ ಇತ್ತು. ಆ ಕಮಿಟಿಯಲ್ಲಿ ಪಾಸ್ ಮಾಡಿ ಎಲ್ಲ ಇದು ಏನು ಈ ವಾರ್ಷಿಕ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ತಿಳಿಪಡಿಸೋದಂದ್ರೆ, ಈ ಕಮಿಟಿ ಇಲ್ಲದೆ ಇರೋದ್ರಿಂದ ನಾವು ಯಾವುದು ಸಾಲಗಳು ಕೊಡ್ತಾ ಇಲ್ಲ. ಇವಾಗ ಆಡಳಿತಾಧಿಕಾರಿಗಳಿದ್ದಾರೆ. ನೀವು ಆಡಳಿತಾಧಿಕಾರಿಗಳ ಅವಧಿಯಲ್ಲಿ ಹೋದ ವರ್ಷ ನಷ್ಟ ಆಗಿದೆ. ಅದಕ್ಕೆ ಮೊದಲೆಲ್ಲ ನಾವಿದ್ದಾಗೆಲ್ಲ ತುಂಬ ಲಾಭದಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಆದರೆ ಈ ವರ್ಷ ಸಹ 1,14,000 ರೂಪಾಯಿಗಳು ಚಿಲ್ಲರೆ ಲಾಭ ಬಂದಿದೆ. ಅದು ಹಿಂದಿನ ಸಾಲಗಳ 11,86,800 ರೂಪಾಯಿ ಹಿಂದಿನ ಸಾಲಗಳಲ್ಲಿ ಲಾಸ್ ಇತ್ತು. ಅದಕ್ಕೆ 1,14,697 ರೂಪಾಯಿ ಅದನ್ನು ಮುರಿದುಕೊಂಡು ಉಳಿದಿದ್ದು ಇವಾಗ 11,86,800 ರೂಪಾಯಿ ಇದೆ. ಈ ಸೊಸೈಟಿ ಏನು ಕಾರಣ ಏನು ಅಂದರೆ ವಸೂಲಾಗಬೇಕು. ವಸೂಲಾತಿ ಆದರೆ ಮಾತ್ರ ಲಾಭ ಬರೋಕ್ಕೆ ಚಾನ್ಸಸ್ ಇದೆ. ಈ ಸೊಸೈಟಿ ಲಾಭದಲ್ಲೇ ನಡೀತಾ ಇತ್ತು ಮೊದಲಿಂದ. 4,91,000, ಆಮೇಲೆ 4,48,000, 10 ಲಕ್ಷ ಒಂದು ಸರ್ತಿ ಬಂದಿದೆ. ಇದೆಲ್ಲ ನಿಮ್ಮ ಒಂದು ಸಹಕಾರದಿಂದ ಇಲ್ಲಿ ಬಂದಿದೆ. ಈ ವರ್ಷನೂ ಸಹ ಲಾಭದಲ್ಲಿ ಬಂದಿದೆ. ಇದನ್ನು ಎಲ್ಲ ಒಟ್ಟುಗೂಡಿಸಿ ನಾವು 11,86,800 ರೂಪಾಯಿಯನ್ನ ಲಾಸ್ನಲ್ಲಿ ನಡೀತಾ ಇದೆ. ಆದ್ದರಿಂದ ಇವಾಗ ಏನು ಮಾಡೋಕ್ಕಾಗೋದಿಲ್ಲ. ಅವ್ರು ಕೊಟ್ಟರೆ, DCC ಬ್ಯಾಂಕ್ನವರು ಸಾಲ ಕೊಟ್ಟರೆ ನಿಮ್ಗೆ ಕೊಡ್ಬೋದು. ಅಲ್ಲಿ ಇದು ಈ ವರ್ಷ ಕಮಿಟಿ ಆಗಿರೋದ್ರಿಂದ ಅಲ್ಲಿ ಕಮಿಟಿ ಫಾರ್ಮೇಷನ್ ಆಗಿ ಅಲ್ಲಿಂದ ಸಾಲಗಳು ಮಂಜೂರಾಗಿ ಬಂದರೆ ನಿಮಗೆಲ್ಲ ಸಾಲ ಕೊಡ್ಬೋದು. ಅದೇ ರೀತಿ ಇಲ್ಲಿನ ಕಮಿಟಿ ಇಲ್ಲ, ಇನ್ನು ಮುಂದೆ ಕಮಿಟಿ ಬರೋ ಅವಕಾಶ ಇದೆ. ಆದ್ದರಿಂದ ಎಲ್ರಿಗೂ ಅನುಕೂಲ ಆಗುವ ಪರಿಸ್ಥಿತಿ ಏರ್ಪಡ್ತಾ ಇದೆ. ಆದ್ದರಿಂದ ತಾವೆಲ್ಲರೂ ಸಹ ಏನು ತಮ್ಮಲ್ಲಿ ಹಳೆ ಬಾಕಿ ಉಳಿಸ್ಕೊಂಡಿದ್ದೀರೋ, ಕೆಲವರು ಮಾತ್ರ ಉಳಿಸ್ಕೊಂಡಿದ್ದಾರೆ, ಅವರೆಲ್ಲರೂ ಸಹ ನೀವು ವಾಪಸ್ ಕಟ್ಟಿದ್ರೆ ಈ ಒಂದು ಸಂಘ ಮುಂದಕ್ಕೆ ಹೋಗೋದಕ್ಕೆ ಸಹ ಅನುಕೂಲ ಆಗ್ತದೆ. ಇಲ್ಲದೇ ಇದ್ರೆ ಯಾವುದೇ ಕಾರಣಕ್ಕೂ ಅನುಕೂಲ ಆಗೋದಿಲ್ಲ. ಆದ್ದರಿಂದ ಈ ಸೊಸೈಟಿಯನ್ನ ಲಾಭದಾಯಕವಾಗಿ ನಡೆಸ್ಕೊಂಡು ಹೋಗ್ಬೇಕಂದ್ರೆ ನೀವೆಲ್ಲ ಸಾಲಕ್ಕೂ ಕೆಲವರು ಇನ್ನೂ ತುಂಬ ಜನ ಬರಬೇಕಾಗಿತ್ತು, ಬಂದಿಲ್ಲ.
ಕಾರಣ ಇದು ದೂರ ಇರ್ಬೋದು, ಅಕಸ್ಮಾತ್ ಬೇರೆ ಇನ್ನೇನು ನಮ್ಮ ಇವರು ಶಿವಶಂಕರ್ ಹೇಳ್ತಾ ಇದ್ರು, ನೆಕ್ಸ್ಟ್ ಇಯರಿಂದ ಬೇರೆ ಕಡೆ ನಾವು ಬದಲಾಯಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಆದ್ದರಿಂದ ಮುಂದಿನ ವರ್ಷದಿಂದ ಅದರ ಥರ ಮಾಡ್ತೀವಿ. ಇವಾಗ ನೀವು ಈ ಒಂದು ಸಾಲ ವಸೂಲಾತಿಯಲ್ಲಿ ಅತಿ ಮುತುವರ್ಜಿ ವಹಿಸಿ ನೀವು ವಾಪಸ್ ಕಟ್ಟಿದರೆ ನಮ್ಗೇನಾದರೂ ಅನುಕೂಲ ಆಗ್ತದೆ, ಇಲ್ಲದೇ ಇದ್ರೆ ಇಲ್ಲ, ಸಾಲ ಅನುಕೂಲ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನೀವು ಎಲ್ಲ ಯಾರ್ಯಾರು ಬಾಕಿ ಉಳಿಸ್ಕೊಂಡಿದ್ದೀರೋ ಅವರು ಮಾತ್ರ ನೀವು ವಾಪಸ್ ಕಟ್ಟಬೇಕಂತ ತಮ್ಮಲ್ಲಿ ಕೋರ್ತಾ, ಈ ಒಂದು ಹಿಂದಿನ ದಿವಸಗಳಲ್ಲಿ ನಾವು ಹೋದ ವರ್ಷ ಇದೇ ಇದರಲ್ಲಿ ಶ್ರೀಮಾನ್ ನೀಲಕಂಠೇಗೌಡರು, ದಿವಂಗತ ನೀಲಕಂಠೇಗೌಡರು ಇದ್ದರು. ಅವರು ತೀರ್ಕೊಂಡಿದ್ದಾರೆ. ಆದ್ದರಿಂದ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇತ್ತು. ಇವಾಗ ನೀವು ಈ ಮೊನ್ನೆ ಎಲೆಕ್ಷನ್ ಆಗಿ ರಘುಪತಿ ರೆಡ್ಡಿಯವರು ಆಯ್ಕೆ ಆಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿಗೆ ಸಾಲವನ್ನು ನಾವು ಕೇಳ್ಕೊಳ್ತೀವಿ. ಅವರು ಕೊಟ್ಟರೆ ನಾವು ನಿಮಗೆಲ್ಲ ಸಾಲ ಕೊಡ್ಬೋದು, ಇಲ್ಲದೇ ಇದ್ರೆ ಇಲ್ಲ, ಆಗೋದಿಲ್ಲ. ಆದ್ದರಿಂದ ಅವ್ರ ಮುಖಾಂತರ ನಾವು ಕೊಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಈ ದಿನ ನಿಮ್ಮೆಲ್ಲರಿಗೂ ಒಂದು ಆಶ್ವಾಸನೆ ನೀಡ್ತಾ ಇದ್ದೀವಿ. ಯಾಕೆಂದರೆ ಹಿಂದಿನ ಇದರಲ್ಲಿ ಈ ಕಮಿಟಿಯಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಒಳ್ಳೆ ಅನುಕೂಲ ಇದೆ ಈ ಒಂದು ಸೊಸೈಟಿಗೆ. ಜನ ತೀರುವಳಿ ಮಾಡ್ತಾರೆ. ನಾವು ಬಿಸ್ನೆಸ್ ಲೋನು ಡೆವಲಪ್ಮೆಂಟ್ ಮಾಡಿದ್ದೀವಿ. ಅದರಿಂದ ವಾಪಸ್ ಬರ್ತಾ ಇದ್ದಾರೆ ಎಲ್ಲರೂ. ಅವರು ಬಂದಿದ್ರು ಕೆಲವರು, ಅವರೆಲ್ಲ ವಾಪಸ್ ಬರ್ತಾ ಇದ್ರು. ಅದರಿಂದ ನಮ್ಗೆ ಲಾಭ ಬಂದಿದೆ. ಈ ವರ್ಷ 1,14,000 ರೂಪಾಯಿ ಮಾತ್ರ ಲಾಭ ಬಂದಿದೆ. ಅದನ್ನು ಹಿಂದಿನ ಇದರಲ್ಲಿ ಒಟ್ಟುಗೂಡಿಸ್ಕೊಂಡು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾವುಗಳೆಲ್ಲರೂ ವಾಪಸ್ ಕೊಟ್ಟು ತಮ್ಮ ಸಾಲದ ತುಂಡನ್ನು ವಾಪಸ್ ಕೊಡಬೇಕಾಗಿ ತಮ್ಮನ್ನು ಕೋರ್ತಾ ಈ ಒಂದು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ.
ಸಹಕಾರಿ ಯೂನಿಯನ್ಗೆ ಒಂದು ಇದು ನಾಮಿನೇಷನ್ ಹಾಕಬೇಕಾಗಿತ್ತು. ಅದರಿಂದ ಇಬ್ಬರು ಹೋಗಿ ಸ್ವಲ್ಪ ತಡವಾಗಿದ್ದಕ್ಕೆ ಕ್ಷಮಿಸಬೇಕು. ಈಗ ಏನಪ್ಪ ಅಂದರೆ, ಇದು ರೈತರು ಮತ್ತು ಬಡ ಜನರಿಗಿರುವಂಥ ಸಹಕಾರ ಸಂಘ, ಕಮರ್ಷಿಯಲ್ ಅಲ್ಲ ಇದು. ಪ್ರತಿಯೊಬ್ಬರು ಕೂಡ ಬಡ್ಡಿ ರಹಿತ, ಯಾಕಂದರೆ ಬಡ್ಡಿ ರಹಿತ ಸಾಲ. ದಯವಿಟ್ಟು ಇಲ್ಲಿ ಚುನಾವಣೆ ನಡೆದಿಲ್ಲ ಅಂತ ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದರು, ಕಾರಣ ಗೊತ್ತಾಗಿಲ್ಲ. ಚುನಾವಣೆ ನಡೆಸಬೇಕಾಗಿತ್ತು. ಈಗಾಗಲೇ ಕೂಡ ಒಂದು 3 ವರ್ಷದಿಂದ ಚುನಾವಣೆ ನಡೆದಿಲ್ಲ ಅಂದರೆ ಅದೊಂದು ವಿಷಾದಕರ. ಯಾಕಂದರೆ ನೀವು ಸಿಬ್ಬಂದಿ ವರ್ಗದವರು ಸ್ವಲ್ಪ ಅದನ್ನು ಇಂಟ್ರೆಸ್ಟ್ ತಗೊಂಡು ಚುನಾವಣೆ ನಡೆಸಿ ಎಲ್ರಿಗೂ ನಮ್ಮ ರೈತರಿಗೆ ಸುಮಾರು 3 ಲಕ್ಷದಿಂದ ಈಗ 5 ಲಕ್ಷ ಏರಿಕೆ ಮಾಡಿದ್ದಾರೆ. 3 ಲಕ್ಷ ಮೊದಲು ಕೊಡ್ತಾ ಇದ್ದು KCC, ಈಗ 5 ಲಕ್ಷ ಇದೆ. ಆದ್ದರಿಂದ ಎಲ್ರಿಗೂ ಅನುಕೂಲ ಆಗಬೇಕಾದ್ರೆ ನಾವು ಕಮರ್ಷಿಯಲ್ ಬ್ಯಾಂಕು, ಕೆನರಾ ಬ್ಯಾಂಕು, SBI ಎಲ್ಲ ಇದೆ. ಅಲ್ಲಿ ಹೋಗ್ಬೇಕಾದ್ರೆ ಬಡ್ಡಿಗೆ ಸಾಕಾಗಲ್ಲ, ಸ್ವಲ್ಪ ಡಿಲೇ ಆದರೆ. ಅದನ್ನು ಕೆಲವರು ದಯವಿಟ್ಟು ನೀವು ಅದನ್ನು ಕ್ರಮ ವಹಿಸಿ, ಮಾಜಿ ಅಧ್ಯಕ್ಷರುಗಳಿದ್ದೀರಾ, ನಿರ್ದೇಶಕರಿದ್ದೀರಾ, ಎಲ್ಲರೂ ಕೂಡ ಇದನ್ನ ಈ ಒಂದು ಸಂಘಕ್ಕೆ ಸ್ವಲ್ಪ ಮುತುವರ್ಜಿ ವಹಿಸಿ ಚುನಾವಣೆ ನಡೆಸಿ. ಈಗಾಗಲೇ ನಮ್ಮ ರೈತರು ಕೇಳಿದರು, ಪಾಪ ಸಾಲ ಕೊಟ್ಟಿಲ್ಲ ಅಂತೇಳಿ. ಅಲ್ಲಿ DCC bank ಚುನಾವಣೆ 3 ತಿಂಗಳಾಯಿತು ನಡೆದು. ಈಗ ನಮ್ಮ ಸ್ನೇಹಿತರು ರಘುಪತಿ ರೆಡ್ಡಿ ಅವರು ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಆದರೆ ಅಲ್ಲಿ ಒಂದು ರಾಜಕೀಯ ಕಾರಣಾಂತರದಿಂದ ಚುನಾವಣೆ ನಡೆದರೂ ಸಹ ಒಂದು 4 ಕೋರ್ಟ್ಗೆ ಹೋಗಿ ತಡೆ ಹಿಡಿದಿದ್ದಾರೆ. ಆದ್ದರಿಂದ ಇಲ್ಲಾಂದರೆ ಇಷ್ಟೊತ್ತಿಗೆ ಅಲ್ಲಿ ಒಂದು ಕಮಿಟಿ ಆಗ್ತಾ ಇತ್ತು, ನಿಮಗೆ ಸಾಲ ಕೊಡೋಕ್ಕೆ ವ್ಯವಸ್ಥೆ ಆಗ್ತಾ ಇತ್ತು. ಆದ್ದರಿಂದ ಇನ್ನೇನು ಅದನ್ನು ಒಂದು ಹಂತಕ್ಕೆ ಬಂದಿದೆ. ಇದು ಹೆಚ್ಚಿಗೆ ನಮ್ಮ ನಿರ್ದೇಶಕರು, ಹೊಸ ನಿರ್ದೇಶಕರು ಇದ್ರ ಬಗ್ಗೆ ಕೂಲಂಕುಷವಾಗಿ ಮಾತಾಡ್ತಾರೆ. ನೀವು ಸಿಬ್ಬಂದಿ ವರ್ಗದವರು ಸ್ವಲ್ಪ ಇದಕ್ಕೆ ಶ್ರಮ ವಹಿಸಿ ಈ ಸಾಲಗಳನ್ನು ವಸೂಲಾತಿ ಮಾಡಿ ಮತ್ತೆ ಬೇರೆ ಅವ್ರಿಗೆ ಸಾಲ ಕೊಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇಲ್ಲಿ ಬೀದಿ ವ್ಯಾಪಾರಿಗಳಿದ್ದಾರೆ, ಅವ್ರಿಗೆಲ್ಲ ಸಾಲ ಕೊಡೋಕ್ಕೆ ವ್ಯವಸ್ಥೆ ಇದೆ. ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟು ಅನುಕೂಲ ಮಾಡಬೇಕು ಅಂತ ನಾನು ಸಿಬ್ಬಂದಿ ವರ್ಗದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ವಸೂಲಾತಿಗಳನ್ನು ಸ್ವಲ್ಪ ಮುತುವರ್ಜಿ ವಹಿಸಿ ವಸೂಲಿ ಮಾಡಿ ಮುಂದೆ ಬೇರೆಯವ್ರಿಗೆ ಅನುಕೂಲ ಆಗೋಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ನನಗೆ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಆಗಮಿಸಿದಂಥ ಮುಖ್ಯ ಅತಿಥಿಗಳು, ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರುಗಳನ್ನು ಸಭೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ.
ಏನು KCC ಕೃಷಿ ಸಾಲ ಇದೆ, ಅದರ ಜೊತೆಗೆ ರೈತರಲ್ಲದೆ ಇರೋರು ಏನು ಸೈಟ್ ಅಡಮಾನ ಸಾಲ ಇದೆ, ಬಿಲ್ಡಿಂಗು ಕಟ್ಟಡ ಅಡಮಾನ ಸಾಲ ಇದೆ, ಎಲ್ಲ ರೀತಿಯ ಸೌಲಭ್ಯಗಳು ಇದೆ. ಮೊದಲಿಗೆ 40 ಲಕ್ಷ ಕೊಡ್ತಾ ಇದ್ರು ಕೋಳಿ ಫಾರ್ಮ್. ವಸೂಲಾತಿ ಸರಿಯಾಗಿ ಕಟ್ಟದೇ ಇದ್ದ ಕಾರಣ ಬ್ಯಾಂಕ್ ಮೇಲೆ ಹೊರೆ ಬೀಳುತ್ತೆ, ಸಂಘದ ಮೇಲೆ ಹೊರೆ ಬೀಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ 10 ಲಕ್ಷ ನಿಗದಿ ಮಾಡಿದ್ದಾರೆ. ಇವತ್ತು ನಮ್ಮ ರೈತರು ಏನು 40 ಲಕ್ಷ ತಗೊಂಡು ಸರಿಯಾಗಿ ಕಟ್ತಾ ಇದ್ರೆ ಇಲ್ಲೇ 80 ಲಕ್ಷ ಕೊಡುವಂತ ವ್ಯವಸ್ಥೆ ಆಗ್ತದೆ, 1 ಕೋಟಿ ಕೊಡುವಂತ ಬೇಕಾದ್ರೆ ವ್ಯವಸ್ಥೆ ಆಗ್ತದೆ. ನೀವು ಬೇರೆ ಬ್ಯಾಂಕ್ ಹೋಗ್ಬಿಟ್ಟು ನೀವು ಅಕಸ್ಮಾತ್ 40 ಲಕ್ಷ ಸಾಲ ತಗೋಬೇಕಂದ್ರೆ ನೀವು ಬೇರೆ ಮಾರ್ಟ್ಗೇಜ್ ಪ್ರಾಪರ್ಟಿ ಕೊಡ್ಬೇಕಾಗಿದೆ. ಇಲ್ಲಿ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ನೀವು 40 ಲಕ್ಷ ಸಾಲ ತಗೋಬೇಕಂದ್ರೆ ನಿಮ್ ಜಮೀನು ಏನು ಅಡಮಾನ ಇಡ್ತೀರಿ, ಅದ್ರ ಜೊತೆಗೆ ಬೇರೆ ಮಾರ್ಟ್ಗೇಜ್ ಇನ್ನೊಂದು ಸೈಟ್ ಹಾಕ್ಬೋದು, ಮನೆ ಹಾಕ್ಬೋದು, ನಗರದ ಪ್ರದೇಶ ಇರ್ತಕ್ಕಂಥ ನಮ್ಮ ಬ್ಯಾಂಕ್ ಆ ಥರ ಇಲ್ಲ. ಬರೀ ನಮ್ಮ ಏನು ಕೃಷಿ ಜಮೀನು ಇದೆ ಅದ್ರ ಮೇಲೆನೆ ಕೊಡ್ತಾ ಇದೆ. ಯಾವಾಗ ನಾವು ರೈತರು ಅದನ್ನ ಸರಿಯಾಗಿ ಮರುಪಾವತಿ ಮಾಡಿಲ್ಲ, ಅವಾಗ ಏನಾಗ್ತಾ ಇತ್ತು ಅಂತಂದ್ರೆ ಅದನ್ನು ಕಡಿಮೆ ಮಾಡಿ 10 ಲಕ್ಷ ಮಾಡಿದೆ. ನಾವು ಇವತ್ತು ನಾವೇನಿದೆ ಬ್ಯಾಂಕ್ ನಮ್ದಿದೆ, ನಮ್ಮೆಲ್ಲರದು ಬ್ಯಾಂಕ್ ಅದನ್ನ ನಾವು ಉಳಿಸ್ಕೊಂಡ್ರೆ ಮತ್ತೆ ಬೇಕಾದ್ರೆ ನಾವು ಆಡಳಿತ ಮಂಡಳಿ ಸೇರಿ ಇಲ್ಲ ನಮ್ಮ ರೈತರು ಕಟ್ಟೋದಕ್ಕೆ ಆಸಕ್ತಿ ಇದೆ, ಇದೇ ತಪ್ಪಾಗಿದೆ, ಈಗ ಎಲ್ಲರೂ ಅದು ಮನವರಿಕೆ ಆಗಿದೆ, ರಾಷ್ಟ್ರೀಕೃತ ಬ್ಯಾಂಕ್ ಇದು ಬರೋಣ ಅಂತ ಮನವರಿಕೆ ಆಗಿದೆ ಅಂದ್ರೆ ಅದು 40 ಲಕ್ಷ 50 ಲಕ್ಷ ತಗೊಂಡು ಹೋಗೋದಕ್ಕೆ ನಾವು ಪ್ರಯತ್ನ ಮಾಡೋಣ.
ನಮ್ಮದು.
ಆದ್ರೆ ಅದ್ರ ಸ್ಪಂದನೆ ನಾವು ನಿಮ್ಮಿಂದ ಬರಬೇಕು.
ಓಕೆ, ಒಳ್ಳೇದು. ಒಟ್ಟಿನಲ್ಲೇ ಎಲ್ಲ ಇದರಲ್ಲಿ ನೀರು ಕೊಟ್ಟಿದ್ದಾರೆ, ಇದೊಂದು ಸಂತೋಷ. ಏನು ಪಕ್ಷಪಾತ ಇರೋದೇ ಎಲ್ಲ ಕೊಟ್ಟಿದ್ದಾರೆ, ಇದು ಸಂತೋಷ. ಮತ್ತೆ ಬ್ಯಾಂಕ್ ಲಾಭದಲ್ಲಿ ನಷ್ಟದಲ್ಲಿದೆಯಾ?
ಈ ವರ್ಷ ಲಾಭದಲ್ಲಿ.
ಅಲ್ಲ, ಈ ವರ್ಷ ಲಾಭದಲ್ಲಿದೆ.
ಲಾಭದಲ್ಲಿದೆಯಾ?
ಏನಾಗಿದೆ, ಹಿಂದೆ ಗ್ಯಾಪ್ ಅಂತ ಬಂದಿದೆ. ಅದು ನಾವು ಮಾತಾಡ್ಬೇಕಾದ್ರೆ ಬಹಳ ಡೀಪ್ ಆಗಿ ಹೋಗ್ಬೇಕು ಆ ಗ್ಯಾಪ್ ಬಗ್ಗೆ ಮಾತಾಡ್ಬೇಕಂದ್ರೆ. ಆದ್ರೂ ಅದೆಲ್ಲ ಹೋಗ್ತಾ ಇತ್ತು. ನೋಡಿ, ಏನು 2020-21ರಲ್ಲಿ 10 ಲಕ್ಷ ಕೊಟ್ಟು ಬಂದು 10 ಲಕ್ಷ ನಿಮಗೆ ಲಾಭ ಬಂದಿದೆ. ಅದೇ ರೀತಿ ಮತ್ತೆ ಇಷ್ಟೊತ್ತು ನಿಮ್ದು ಏನು ಗ್ಯಾಪ್ ಒಂದು ನಷ್ಟ ಹೋಗ್ಬಿಟ್ಟು ಲಾಭ ಬಂದ್ಬಿಡ್ತಾ ಇದೆ. ಈ ಒಂದು ಅಲ್ಲಿಯೂ ಸಹ ಆಡಳಿತ ಮಂಡಳಿ ಇಲ್ಲದೆ ಇರೋ ಕಾರಣ ಇದು ಇನ್ನೂ ಸ್ವಲ್ಪ ನಷ್ಟ ಆಗೋದು ಅದು ಕಾರಣ ಆಗಿದೆ. ಅಲ್ಲಿ ಇದ್ದಿದ್ರೆ ಅದೇ ಕಂಟಿನ್ಯೂಷನ್ ಹೋಗ್ತಾ ಇತ್ತು. ಕೇಂದ್ರ ಬ್ಯಾಂಕ್ನಲ್ಲಿ ಆಡಳಿತ ಮಂಡಳಿ ಇಲ್ಲದೆ ಇರೋದು ಮತ್ತೆ ಇಲ್ಲಿ ಆಡಳಿತ ಮಂಡಳಿ ಇರೋದು ಸಹ ಎರಡೂ ಸ್ವಲ್ಪ ಇದಾಗ್ತದೆ. ಅದಕ್ಕೆ ಯಾವುದೇ ಸಂಸ್ಥೆಗೆ ಆಡಳಿತ ಮಂಡಳಿ ಇರ್ಬೇಕಂತ ಹೇಳ್ತಕ್ಕಂಥದ್ದು.
ವಿನಂತಿ ಮಾಡ್ಕೊತಾ ಇದ್ದೀವಿ. ಒಂದು ಇನ್ನೊಂದೇನಂತಂದ್ರೆ, ಕೇಳ್ದಿರ ಇದ್ರೆ ಏನನ್ನು ಕೊಡೋಕೆ ಮನೆಗೆ ಹೋದ್ರೆ ಊಟ ಬಡಿಸ್ಬೇಕಾದ್ರೆ ತಾಯಿ ಕೇಳಿದ್ರೆ ಇದ್ರೆ ತಾಯಿ ಕೂಡ ಊಟ ಬಡಿಸೋದಿಲ್ಲ. ಹಾಗೆ ನಮ್ಮ ಕಾರ್ಯಕಾರಿ ಮಂಡಳಿಯವರು ಹೆಚ್ಚಿನ ಆದ್ಯತೆ ಕೊಟ್ಟು ಮಹಿಳಾ ಸಂಘಗಳಲ್ಲಿ, ಸುಮಾರು ಸಂಘಗಳಲ್ಲಿ ಪೆಂಡಿಂಗ್ ಆಗಿದ್ದಾವೆ. ಆ ಪೆಂಡಿಂಗ್ ಲೋನ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕೋರ್ಕೋತಾ ಇದ್ದೀವಿ. ಇನ್ನೊಂದು ಹೇಳಿ, 6 ತಿಂಗಳಲ್ಲಿ ಇದು ಕ್ಲಿಯರ್ ಮಾಡ್ಕೊಡಿ, 50,000 ರೂಪಾಯಿ ಕೊಟ್ಟಿದ್ದೀವಿ, 1 ಲಕ್ಷ ರೂಪಾಯಿ ಕೊಡ್ತೀವಿ ಸರ್, ಇದಕ್ಕೆ ಬಡ್ಡಿ ಇರೋದಿಲ್ಲ ಅಂತ ನೀವ್ ಹೇಳ್ಬೋದು. ನೀವು ಊರಲ್ಲಿ ಬರೋದೇ ಇಲ್ಲ, ಕೇಳೋದೇ ಇಲ್ಲ. ಒಂದು ನೀವು ಹೇಳಿ, 6 ತಿಂಗಳಲ್ಲಿ ನಾವು ನೀವು ಇದೆಲ್ಲ ಪೆಂಡಿಂಗ್ ಇರೋ ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡಿ, ನಾವು 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ನೀವು ಹೇಳಿದ್ರೆ ಕಮಿಟಿ ಆದಷ್ಟು ತಕ್ಷಣ ಸಾರ್ ಅವ್ರು ಬಂದಿದ್ದಾರೆ. ಇವಾಗ ಸಾರ್ ಅವ್ರನ್ನ ಅವಾಗಿಂದ ಹೇಳಿದ್ದಾರೆ, ನಾನು ಎಷ್ಟು ಆದ್ಯತೆ ಕೊಡ್ತೀನಿ ಅಂತ. ನೀವು ಬಂದು ಕೇಳಿದ್ರೆ ಖಂಡಿತವಾಗ್ಲೂ ಸಾರ್ ಹೆಲ್ಪ್ ಮಾಡಕ್ ನಮ್ಗೆ ಸಿದ್ಧ ಇದ್ದಾರೆ. 3 ವರ್ಷಗಳಿಂದ ಕೇಳ್ತಾನೆ ಇದ್ದೀನಿ ನಾನು. ಇದೇ ವಾರ್ಷಿಕೋತ್ಸವದ ಬಗ್ಗೆ ಬರ್ತೀನಿ, ನಮ್ಗೆ ಸಾಲ ಕೊಟ್ಟಿಲ್ಲ, ಸಾಲ ಕೊಟ್ಟಿಲ್ಲ ಅಂತ ಕೇಳ್ತಾನೆ ಇದ್ದೀನಿ. ಕೇಳೋದಕ್ಕೆ ನನ್ಗೇನೆ ತುಂಬಾ ಬೇಜಾರಾಗಿದೆ. 3 ವರ್ಷಕ್ಕೆ ಮೊದಲು ಬಂದಿದ್ದೆ, ಎಷ್ಟಿದ್ರು ನಮ್ ಸದಸ್ಯರು, ಸಂಘದ ಸದಸ್ಯರು 150 ಜನ ಇದ್ರು ಇನ್ನು 3 ವರ್ಷಕ್ಕೆ ಮೊದಲು. ಮತ್ತೆ ಎರಡನೇ ವರ್ಷಕ್ಕೆ ಬಂದು 100 ಜನ ಇದ್ರು. ಇವಾಗ ಎಷ್ಟು ಜನ ಇದ್ದಾರೆ? 50 ಜನ ಇದ್ದಾರೆ. ನಮ್ಮ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಹೇಳಿದ್ರು, ಜಾಸ್ತಿ ಕಡಿಮೆ ಬಂದಿದ್ದಾರೆ, ಯಾಕೆ ಇಷ್ಟು ಕಡಿಮೆ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ದೂರ ಆಯ್ತು, ಅದಕ್ಕೆ ಇನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ. ಅರ್ಥ ಮಾಡ್ಕೊಳ್ಳೋಷ್ಟು ಅವಶ್ಯಕತೆನೇ ಇಲ್ಲ. ನಾವ್ ಎಲ್ಲಿದ್ರು ಕೂಡ ಬರ್ತಾರೆ. ನಮ್ ವ್ಯವಹಾರ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಮ್ ಬ್ಯಾಂಕ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಸದಸ್ಯರು ಕೂಡ ಅಂತ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ.
ಸರ್, ನಮ್ದು ಒಂದು ಮನವಿ ಏನು ಅಂದ್ರೆ, ನೀವು ಲಾಸ್ಟ್ ಟೈಮ್ ಅಲ್ಲಿ ಇದೇ ಕ್ವಶನ್ ಮಾಡಿದ್ರಿ, ಏನು ಅಂದ್ರೆ
ಇದೇ ಕ್ವಶನ್ ನಾವು ಕೇಳೋದಕ್ಕೆ ಬೇಜಾರಾಯ್ತು ಸರ್. ಒಂದು ನಿಮಿಷ, ಒಂದೇ ಕಾರ್ಯಾಧ್ಯಕ್ಷ, ನಾನು ಒಂದ್ ಮಾತು ಕೇಳ್ತೀನಿ ನೋಡಿ.
2 ನಿಮಿಷ
ನಾನು ಕೇಳೋದಕ್ಕಿಂತ ಬೇಜಾರಾಯ್ತು. ಅವಾಗ ನಮ್ಮೂರವ್ರು ಶಂಕರಪ್ಪ ಅವ್ರು ಕೇಳಿದ್ರು. ನಾನು 2 3 ವರ್ಷದಿಂದ ಈ ವರ್ಷನೂ ಸೇರ್ಕೊಂಡ್ರೆ 3 ವರ್ಷ ಆಯ್ತು. ವರ್ಷ ವರ್ಷ ಕೇಳಿ ಕೇಳಿ ಬೇಜಾರಾಗಿದೆ. ಕೇಳೋದೇ ಬೇಡ ಅಂತ, ಈ ಬರೋದೇ ಬೇಡ ಅಂತ ಇದ್ದೋಗಿದ್ವಿ. ನನ್ನಂಗೆ ಸುಮಾರು ಜನ 150 ಜನ ಬರ್ತಾ ಇದ್ರು. ಇವಾಗ ಮತ್ತೆ 100 ಜನ ಬಂದ್ರು, ಇವಾಗ 50 ಜನ ಬಂದಿದ್ದಾರೆ. ಇನ್ ಬರೋದೇ ಬೇಡ ಅಂತ ನನ್ನಂಗೆ ಎಷ್ಟೋ ಜನ ಇದ್ದೋಗಿದ್ದಾರೆ.
ಕಾರಣ
ಕಾರಣ ಹೇಳಿದ್ವಲ್ಲ, ಕಾರಣ ಹೇಳಿದ್ವಲ್ಲ,
ಕಾರಣ.
ಈಗ
ಕಮಿಟಿ ಇಲ್ಲ.
ಅವ್ರು ದಿನ ಕೇಳ್ತಾರೆ ನನ್ನ, ಸರ್, ಯಾಕೆ ನೀವು ಬ್ಯಾಂಕ್ ಪೂಜೆ ಮಾಡಿ
ಸರ್, ಮೈಕ್ ಕೊಟ್ಟರೆ ಕೇಳಿಸ್ತಾ ಸರ್.
ಬ್ಯಾಂಕ್ ಪೂಜೆ ಮಾಡಿ ನೀವು ಯಾಕೆ ಬ್ಯಾಂಕ್ ಬರಲಿಲ್ಲ ದಿನ ಕೇಳ್ತಾರೆ. ನಾನು ಇದುವರೆಗೂ ಬ್ಯಾಂಕ್ ಒಳಗಡೆ ಯಾಕೆ ಹೋಗಿಲ್ಲ ಅಂತಂದ್ರೆ, ಜನ ಯಾರಾದ್ರೂ ಬಂದು ಕೇಳಿದ್ರೆ ನಾವೇನು ಮಾಡಕ್ ಆಗದೆ ಇದ್ದಾಗ ನೀವು ಏನ್ ಹೇಳ್ತಾರೆ, ನಾನು ದಿನ ಹೋಗಿ ಕೇಳ್ತಾ ಬಂದಿದ್ದೆ, ಸುಮ್ಮನೆ ಬಂದು ಕೂತ್ಕೊಂಡಿದ್ದೆ, ಹೋಗ್ತಾರೆ. ಈಗ ಅಲ್ಲಿ ಆಡಳಿತ ಮಂಡಳಿ ಇರೋದಕ್ಕೆ ಆಡಳಿತಾಧಿಕಾರಿ ಇರೋರು ಏನಾಗ್ತದೆ, ಮಂಜೂರಾತಿ ನಿಮ್ಗೆ ಯಾವಾಗೂ ಬರ್ತಾರೆ. ಒಂದೇ ಒಂದು ಹೊಸ ಲೋನ್ ಯಾವ್ದಿದೆ ಅದು ಯಾವ್ದಕ್ಕೂ ಮಂಜೂರಾತಿ ಕೊಡ್ತಾ ಇಲ್ಲ. ಏನು ಆ ಮೊದಲು ಕೊಟ್ಟಿದ್ದಾರೆ ಅದು ಕಟ್ಟಿದ್ರೆ ರಿನ್ಯೂವಲ್ ಮಾತ್ರ ಇದು ಮಾಡ್ತಾರೆ. ಇವತ್ತು DCC bank general body 25ನೇ ತಾರೀಕಿದೆ, ನಿನ್ನೆ ಬಂದಿದೆ. 15 ದಿನ ಮುಂಚೆ ಬರಬೇಕಾಗಿತ್ತು, ನಿನ್ನೆ ಬಂದಿದೆ. ಆ ಥರ ಅಲ್ಲಿ ಆಡಳಿತ ಮಂಡಳಿ ಇಷ್ಟೊತ್ತು ಹೇಳಿದ್ದು ಅದನ್ನೇ. ಇದೇ ರೀಸನ್. ಈಗ 4 ತಿಂಗಳು, 28ನೇ ತಾರೀಕು ಬಂದ್ರೆ 4 ತಿಂಗಳಾಗ್ತದೆ. ಈ ಮಂತ್ 28ನೇ ತಾರೀಕು ಅಂದ್ರೆ ನಾನು ನಿರ್ದೇಶನ ಆಗಿ 4 ತಿಂಗಳಾಗ್ತದೆ. 4 ತಿಂಗಳಿಂದಲೂ ನಾನು ಬ್ಯಾಂಕ್ ಒಳಗಡೆ ಬಂದಿಲ್ಲ, KPC ಬಿಟ್ಟಿಲ್ಲ.
ಅದೇ ಸರ್, ನೀವು ಹೆಲ್ಪ್ ಮಾಡೋದಕ್ಕೆ
ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಕೇಳ್ತಾರೆ, ಯಾಕೆ ಯಾಕೆ ಹೋಗಿಲ್ಲ ಅಂತಂದ್ರೆ, ಹೋದ್ಮೇಲೆ ನಾವು ಜನಕ್ಕೆ ಏನಾದ್ರು ಸರ್ವಿಸ್ ಮಾಡ್ಬೋದು. ಆಗೋಗಿದೆ, ಈಗ ಬೇಡ ಇದು.
ನೀವು ಹೆಲ್ಪ್ ಮಾಡೋದಕ್ಕೆ
ಇದಾದ್ಮೇಲೆ ನಾನು ಹೇಳೋದು, ಇದಾದ್ಮೇಲೆ ನಾವು ನಿಮ್ಗೆ ಈ ಕಮಿಟಿ ಇರ್ಲಿ ಇಲ್ದವ್ರಿಗೆ ಹೊಸ ಲೋನ್ ಕೊಡೋಕೆ ನಮ್ಗೆ ಅಧಿಕಾರ ಇದೆ. ಕಮಿಟಿ ಇದ್ರೆ ಹೆಚ್ಚಿಗೆ ಕೊಡ್ತೀವಿ, ಕಮಿಟಿ ಇಲ್ಲ ಅಂದ್ರೆ ಅಲ್ಲಿ ಆ ಒಂದು ಅರ್ಥವಾಗಿ ಕಮಿಟಿ ಇದ್ದಾಗ ಯಾಕೆ ಅಂದ್ರೆ ಜವಾಬ್ದಾರಿ ಅವ್ರದ್ದಿರ್ತಾರೆ. ನಾವು ಅವ್ರು ಕೇಳ್ಬೋದು, ನೀವು ವಸೂಲಾತಿ ಏನ್ ಮಾಡ್ತಾ ಇದ್ದೀರಾ. ಕಮಿಟಿ ಇಲ್ಲ ಅಂದ್ರೆ ಬರೀ ನಾವು ಇಬ್ರು ಮೂವರು ಇದ್ದಾರೆ, ಅವ್ರು ಮಾತ್ರ ಮೇಲೆ ಕೇಳ್ತಾರೆ. ಒಂದು ಕಮಿಟಿ ಇದ್ರೆ 12 ಅವ್ರ 3 15 ಜನ ಕೇಳ್ಬೋದು ವಸೂಲಾತಿ ಬಗ್ಗೆ ನೀವೇನ್ ಮಾಡ್ತಾ ಇದ್ದೀರಾ. ಅಲ್ಲಿ ಕಮಿಟಿ ಇಲ್ಲ ಅಂದ್ರೆ ಬರೀ 3 ಜನ ಕೇಳ್ಬೇಕು. ಅದಕ್ಕೆ ಒಂದು ಇತಿಮಿತಿನಲ್ಲಿ ಕೊಡ್ತೀವಿ.
ಅದೇ ಸರ್, ಮಂಡಳಿ ಆದಷ್ಟು ಬೇಗ ಕಮಿಟಿ ಆಗುತ್ತಲ್ಲ, ನೀವು ಕೇಳ್ಬೋದು. ನಾವು ಇವಾಗ 50,000 ಕೊಟ್ಟಿದ್ದೀವಿ, 1 ಲಕ್ಷ ರೂಪಾಯಿ ಕೊಡ್ತೀವಿ.
ಈಗ ಹೇಳ್ತಾ ಇದ್ರು, ಈಗ NCL pass ಆಗಿದೆ.
ಆಗಿದೆ ಸರ್.
ಅಲ್ಲ, ಈಗ ಬಿಡೋದಿಲ್ಲ ನಾವೇ ನಾವೇ ಅವ್ರ ಮಡಿಗಿದ್ರೆ ನಾವು ಬಿಡೋದಿಲ್ಲ,
ಕೇಳ್ತಾ ಇದ್ರೆ ಖಂಡಿತವಾಗ್ಲೂ. ಚುನಾವಣೆ ನಡ್ಸಕ್ ವ್ಯವಸ್ಥೆ ಮಾಡ್ರಿ. ಚುನಾವಣೆ ನಡೆಸ್ರಿ ಫಸ್ಟ್ ನೀವು ಸೊಸೈಟಿಗೆ.
ಅವ್ರ ಮಡಿಗಿದ್ರೆ ನಾವು ಬಿಡೋದಿಲ್ಲ.